ಓಂ ಸರ್ವಮಂಗಲಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಅನ್ನಪೂರ್ಣೆ ಸದಾಪೂರ್ಣೆ ಶಂಕರ ಪ್ರಾಣವಲ್ಲಭೆ ಜ್ಞಾನವೈರಾಗ್ಯ ಸಿದ್ಧ್ಯರ್ಥಂ ಭಿಕ್ಷಾಂ ದೇಹಿ ಚ ಪಾರ್ವತಿ. ಓಂ ಶ್ರೀಂ ಶ್ರೀಯೈ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಇಲ್ಲಿವರೆಗೂ ಸಹಿತ ಸಿಂಹರಾಶಿ ಸಿಂಹಲಗ್ನಕ್ಕೆ ಶುಕ್ರನ ಪ್ರಭಾವ ಹೇಗಿರುತ್ತೆ ಮೇಷದಿಂದ ಸಿಂಹರಾಶಿವರೆಗೂ ತಿಳಿಸ್ಕೊಟ್ಟಿದ್ದೇನೆ. ಇವತ್ತಿನ ಒಂದು ವಿಡಿಯೋದಲ್ಲಿ ಕನ್ಯಾ ರಾಶಿ ಕನ್ಯಾ ಲಗ್ನದ ಮೇಲೆ ಶುಕ್ರನ ಪ್ರಭಾವ ಹೇಗಿರ್ತಕ್ಕಂಥದ್ದಿರುತ್ತೆ. ಶುಕ್ರ ಕನ್ಯಾ ರಾಶಿಯಲ್ಲಿ ಕನ್ಯಾ ಲಗ್ನದಲ್ಲಿ ನೀಚ. ನೀಚ ಶುಕ್ರ ಒಂದು ದ್ವಾದಶ ಅಂದರೆ ಹನ್ನೆರಡೂ ಮನೆಗಳಲ್ಲಿ ಕನ್ಯಾ ರಾಶಿ ಕನ್ಯಾ ಲಗ್ನದವರಿಗೆ ಯಾವ ಯಾವ ಫಲಗಳನ್ನು ಕೊಡ್ತಕ್ಕಂಥದ್ದಿರುತ್ತೆ. ವಿಶೇಷವಾಗಿ ನೀಚಭಂಗ ರಾಜಯೋಗದ ತತ್ವ ಕನ್ಯಾ ರಾಶಿ ಕನ್ಯಾ ಲಗ್ನದಲ್ಲಿ ಇದ್ದಾಗ ಶು ಶುಕ್ರ ಲಗ್ನದಲ್ಲಿ ಇರ್ತಕ್ಕಂಥದ್ದು. ಇಲ್ಲಿ ಎರಡು ಮತ್ತು ಒಂಬತ್ತರ ಅಧಿಪತ್ಯವನ್ನು ಶುಕ್ರ ಆಡಳಿತ ಮಾಡ್ತಕ್ಕಂಥದ್ದು ಕನ್ಯಾ ರಾಶಿ ಕನ್ಯಾ ಲಗ್ನಕ್ಕೆ ಇರ್ತಕ್ಕಂಥದ್ದು ಇರುತ್ತೆ. ಯಾವ ಯಾವ ಫಲಗಳನ್ನು ನಾವು ನಿರ್ಣಯ ಮಾಡ್ಬೋದು, ಇವರ ಜೀವನದಲ್ಲಿ ಶುಕ್ರನ ಮಹತ್ವ ಹೇಗಿರ್ತಕ್ಕಂಥದ್ದು, ಸಂಗಾತಿಯ ಸ್ಥಾನ ಅಂತ ನೋಡಿದ್ವಿ ನಾವಿಗೆ. ಮದುವೆಗೆ ಕಾರಕ ಆಗಿರ್ತಕ್ಕಂಥದ್ದು ಶುಕ್ರನ ಮಹತ್ವ ಹೇಗಿರ್ತಕ್ಕಂಥದ್ದಿರುತ್ತೆ, ಮದುವೆ ವಿಚಾರದಲ್ಲಿ ಹೇಗಿರ್ತಕ್ಕಂಥದ್ದಿರುತ್ತೆ, ಎಲ್ಲ ವಿಚಾರಗಳನ್ನು ನಿಮ್ಮ ಮುಂದೆ ನಾನು ತಿಳಿಸ್ಕೊಡ್ತಾ ಇದ್ದೇನೆ. ನೋಡಿ, ಶುಕ್ರ ಲಗ್ನದಲ್ಲೇ ಇದ್ದಾನೆ ಇದ್ದಾಗ ಇಲ್ಲಿ ಸ್ವಲ್ಪ ಮಟ್ಟಿಗೆ ಹಣಕಾಸಿನ ವಿಚಾರದಲ್ಲಿ ಚೂರು ಏಳಿಗೆ ಕಡಿಮೆ ಆಗ್ತದೆ. ನೀಚಭಂಗ ರಾಜಯೋಗದ ತತ್ವದ ಇವರ ರಾಶಿಯವರಿಗಿರ್ತಕ್ಕಂಥದ್ದು. ಮದುವೆ ಆದ ಮೇಲೆ ಸ್ವಲ್ಪ ಅಭಿವೃದ್ಧಿ ಸಿಗ್ತಕ್ಕಂಥದ್ದಿರುತ್ತೆ, ಅಷ್ಟು ಉತ್ತಮವಲ್ಲ. ಎರಡು ಮತ್ತು ಒಂಬತ್ತರ ಅಧಿಪತಿ ಒಂದರಲ್ಲಿದ್ದಾಗ, ಧನಸ್ಥಾನದ ಅಧಿಪತಿ ಒಂದರಲ್ಲಿದ್ದಾಗ ನೀಚತ್ವ, ಸ್ವಲ್ಪ ಹಣಕಾಸಿನ ವಿಚಾರದಲ್ಲಿ ಕುಟುಂಬದ ವಿಚಾರದಲ್ಲಿ ಸ್ವಲ್ಪ ನಿಧಾನ ಮಂದಗತಿ ಆಗ್ತಕ್ಕಂಥದ್ದಿರುತ್ತೆ. ಸಹಾಯಸ್ಥ ಒಂಬತ್ತರ ಸ್ಥಾನ ಅಲ್ಲಿರ್ತಕ್ಕಂಥದ್ದು ತಂದೆಯ ಕೊರತೆ ಸಮಸ್ಯೆ, ತಂದೆಯ ವಿಚಾರದಲ್ಲಿ ಸ್ವಲ್ಪ ಏಳಿಗೆ ಕಡಿಮೆ ಆಗ್ತಕ್ಕಂಥದ್ದಿರುತ್ತೆ. ವಯು ಒಡನಾಡಿಗಳು ಸ್ವಲ್ಪ ಕಡಿಮೆ ಆಗ್ತಕ್ಕಂಥದ್ದಿರುತ್ತೆ. ಕನ್ಯಾ ರಾಶಿ ಕನ್ಯಾ ಲಗ್ನಕ್ಕೆ ಶುಕ್ರನಾಧಿಪತ್ಯ ಅಷ್ಟು ಉತ್ತಮ ಇರ್ತಕ್ಕಂಥದ್ದಿರೋದಿಲ್ಲ. ವ್ಯವಹಾರದಲ್ಲಿ ಪ್ರಗತಿಯನ್ನು ಮತ್ತು ಯಶಸ್ಸನ್ನು ಸಾಧಿಸ್ತಕ್ಕಂಥದ್ದು ತದನಂತರ ಮದುವೆ ಆದ ಮೇಲೆ. ಅಲ್ಲಿವರೆಗೂ ಸ್ವಲ್ಪ ಸಂಕಷ್ಟದ ಮನೋಭಾವ ಇರ್ತಕ್ಕಂಥದ್ದಿರುತ್ತೆ. ನೀಚ ಭಂಗ ರಾಜ ಯೋಗದ ತತ್ವ ಈ ಒಂದು ರಾಶಿ ಲಗ್ನದಲ್ಲಿ ಶುಕ್ರ ಇದ್ದಾಗ. ಅದೇ ಶುಕ್ರ ಎಡರ ಸ್ಥಾನದಲ್ಲಿ ಸ್ವಸ್ಥಾನದಲ್ಲಿ ಇದ್ದಾನೆ ಎಂದಾಗ ಭಾಳ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯ, ಧನಕ ಹಣಕ ಹಣಕಾಸಿನಲ್ಲಿ ಅಭಿವೃದ್ಧಿ ಇರ್ತಕ್ಕಂಥದ್ದಿರುತ್ತೆ. ಕುಟುಂಬದ ಮೇಲೆ ವಿಶೇಷವಾಗಿರ್ತಕ್ಕಂಥ ಕಾಳಜಿಯನ್ನು ಹೊಂದತಕ್ಕಂಥದ್ದು ನಾವು ನೋಡ್ಬೋದು. ಪ್ರಾರಂಭಿಕವಾಗಿರ್ತಕ್ಕಂಥ ಜೀವನ ಸ್ವಲ್ಪ ಕಷ್ಟ ನಷ್ಟಗಳಿಂದ ಕೂಡಿರುತ್ತೆ.
ಇವರ ಬಾಲ್ಯದ ಜೀವನ ಸ್ವಲ್ಪ ಕಷ್ಟ, ತದನಂತರ ಮಧ್ಯಭಾಗದಿಂದ ಯಶಸ್ಸನ್ನು ಕಾಣ್ತಕ್ಕಂಥ ವ್ಯಕ್ತಿತ್ವಗಳಾಗ್ತಾರೆ. ವಿಶೇಷವಾಗಿ ವ್ಯಾಪಾರ ವಹಿವಾಟುಗಳಲ್ಲಿ ತುಂಬ ಅಧಿಕವಾಗಿರ್ತಕ್ಕಂಥ ಅಭಿವೃದ್ಧಿಯನ್ನು ಕಾಣ್ತಕ್ಕಂಥದ್ದಿರುತ್ತೆ. ಸಾಕಷ್ಟು ಸಂಪತ್ತನ್ನು ಗಳಿಸ್ತಕ್ಕಂಥದ್ದಿರುತ್ತೆ. ಹಲವಾರು ಸೇವಕರಿಂದ, ಕೆಲವೊಂದು ಸೇವಕರಿಂದ ನಷ್ಟವನ್ನು ಅನುಭವಿಸ್ತಕ್ಕಂಥ ಸನ್ನಿವೇಶಗಳು ಇವರ ಜಾತಕಕ್ಕೆ ತೋರಿಸ್ತದೆ. ಎರಡರ ಸ್ಥಾನದಲ್ಲಿದ್ದಾಗ, ಅದೇ ಮೂರರ ಸ್ಥಾನದಲ್ಲಿ ಶುಕ್ರ ಇದ್ದಾನೆ ಅಂದಾಗ ಸ್ವಲ್ಪ ಮಟ್ಟಿಗೆ ತಾಯಿಯ ಪ್ರೀತಿ ಕಡಿಮೆ ಅವರಿಗೆ, ಸ್ವಲ್ಪ ಟ್ರಾವೆಲಿಂಗ್ ಜಾಸ್ತಿ ಇರ್ತಕ್ಕಂಥದ್ದು ಸನ್ನಿವೇಶ ಬರ್ತದೆ. ನಿಗೂಢವಾಗಿರ್ತಕ್ಕಂಥ ಕಾರ್ಯಗಳು ಇವರ ಜಾ ಇವರ ಜಾತಕದಲ್ಲಿ ತೋರಿಸ್ತದೆ. ಶಕ್ತಿ ದೇವತೆಯನ್ನು ಹೆಚ್ಚು ನಂಬತಕ್ಕಂಥದ್ದಿರುತ್ತೆ. ಧರ್ಮ ಪ್ರಚಾರಕರಾಗ್ತಕ್ಕಂಥದ್ದು ಸಹಿತವಾಗಿ ಇವರ ಜಾತಕದಲ್ಲಿ ನಾವು ನೋಡ್ಬೋದು. ತೃತೀಯ ಭಾವ ಭಾಳ ವಿಶೇಷವಾಗಿ ಪ್ರಚಾರದ ಗುಣಗಳನ್ನು ತೋರಿಸ್ತಕ್ಕಂಥದ್ದಿರುತ್ತೆ. ತುಂಬ ಅದೃಷ್ಟವಂತ ವ್ಯಕ್ತಿಗಳಾಗ್ತಕ್ಕಂಥದ್ದಿರುತ್ತೆ. ಧಾರ್ಮಿಕ ಸ್ವಭಾವತಃ ಇವರು ಖಂಡಿತವಾಗಿರ್ತಕ್ಕಂಥ ಏಳಿಗೆಯನ್ನು ಕೊಡುತ್ತೆ. ಟೆಕ್ನಾಲಜಿಕಲ್ ಮೈಂಡ್ ಜಾಸ್ತಿ ಇರ್ತಕ್ಕಂಥದ್ದಿರುತ್ತೆ. ಒಳ್ಳೆಯ ನಿರ್ಗಳತೆಯ ಮಾತನ್ನು ಕೂಡ ನಾವು ನೋಡ್ಬೋದಾಗಿರ್ತಕ್ಕಂಥ ಸನ್ನಿವೇಶ ತೃತೀಯ ಭಾವದಲ್ಲಿ ತೋರಿಸ್ತದೆ. ಅದೇ ಶುಕ್ರ ಚತುರ್ಥ ಭಾವದಲ್ಲಿ ಕನ್ಯಾ ರಾಶಿ ಕನ್ಯಾ ಲಗ್ನದಿಂದ ಒಮ್ ನಾಲ್ಕರ ಸ್ಥಾನದಲ್ಲಿದ್ದಾನೆ ಎಂದಾಗ ಭಾಳ ವಿಶೇಷವಾಗಿರ್ತಕ್ಕಂಥ ಅನೇಕವಾಗಿರ್ತಕ್ಕಂಥ ಆಸ್ತಿಯ ವಿಚಾರದಲ್ಲಿ ಏಳಿಗೆಯನ್ನು ತಗೊಳ್ತಾರೆ. ತಂದೆಯ ವಿಚಾರದಲ್ಲಾಗಿರ್ಬೋದು ಅಥವಾ ಕುಟುಂಬದ ವಿಚಾರದಲ್ಲಾಗಿರ್ಬೋದು. ಖಂಡಿತವಾಗಿ ಭಾಳ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯ ನಾಲ್ಕರ ಸ್ಥಾನದಲ್ಲಿ ತೋರಿಸ್ತಕ್ಕಂಥದ್ದಿರುತ್ತೆ. ಸಂತೋಷವಾಗಿ ಅಂದರೆ ಮಕ್ಕಳೊಟ್ಟಿಗೆ ಉತ್ತಮ ಬಾಂಧವ್ಯತೆಯನ್ನು ಕಾಪಾಡ್ಕೊಳ್ತಕ್ಕಂಥ ಸನ್ನಿವೇಶ ಇವರ ಜಾತಕಕ್ಕೆ ನಾಲ್ಕರ ಸ್ಥಾನದಲ್ಲಿ ತೋರಿಸ್ತದೆ. ಪ್ರಗತಿಯನ್ನು ಸಾಧಿಸ್ತಕ್ಕಂಥದ್ದು, ತನ್ನ ಶ್ರಮದಿಂದ ಪ್ರಗತಿಯನ್ನು ಸಾಧಿಸ್ತಕ್ಕಂಥದ್ದು ಕನ್ಯಾ ರಾಶಿ ಕನ್ಯಾ ಲಗ್ನಕ್ಕೆ ಚತುರ್ಥ ಭಾವದಲ್ಲಿ ಶುಕ್ರನಿದ್ದಾನೆ ಎಂದಾಗ. ಅದೇ ಕನ್ಯಾ ರಾಶಿ ಕನ್ಯಾ ಲಗ್ನಕ್ಕೆ ಪಂಚಮ ಸ್ಥಾನದಲ್ಲಿ ಶುಕ್ರನಿದ್ದಾನೆ ಎಂದಾಗ ಸೊ ಕ್ರಿಯೇಟಿವ್ ಪರ್ಸನ್ ಕೂಡ ನೋಡಿದ್ವಿ. ತುಂಬ ಕ್ರಿಯೇಟಿವ್ ಆಗಿರ್ತಕ್ಕಂಥ ಪರ್ಸನಾಲಿಟಿ ಇರ್ತಕ್ಕಂಥದ್ದು ಇರುತ್ತೆ. ಜೊತೆಗೆ ಆಧ್ಯಾತ್ಮಿಕವಾಗಿರ್ತಕ್ಕಂಥ ಗುಣಧರ್ಮ ಇರ್ತಕ್ಕಂಥದ್ದು ಇರುತ್ತೆ. ತನ್ನ ಕುಟುಂಬವನ್ನು ಹೆಚ್ಚು ಪ್ರೀತಿಸ್ತಕ್ಕಂಥ ಒಲವು ಜಾಸ್ತಿ ತೋರಿಸ್ತಕ್ಕಂಥದ್ದು ಇವರ ಜಾತಕಕ್ಕೆ ತೋರಿಸ್ತದೆ. ಒಳ್ಳೆಯ ಬುದ್ಧಿವಂತ, ಎಜುಕೇಷನಲ್ಲಿ ಒಳ್ಳೆಯ ಅಭಿವೃದ್ಧಿ ಅನ್ನುವಂತಕ್ಕಂಥದ್ದು ಇರುತ್ತೆ. ಒಳ್ಳೆಯ ಅಥಾರಿಟಿ ಜಾಬನ್ನು ನೋಡ್ತಕ್ಕಂಥದ್ದು ಇರುತ್ತೆ. ಭಾಳ ವಿಶೇಷವಾಗಿರ್ತಕ್ಕಂಥ ಪಾತ್ರ ಈ ಪಂಚಮ ಸ್ಥಾನದಲ್ಲಿ ತೋರಿಸ್ತದೆ. ಜೊತೆಗೆ ರಾಜಕೀಯವಾಗಿರ್ತಕ್ಕಂಥ ಬೆಳವಣಿಗೆ ಅಸಿಸ್ಟ್ ಮಾಡ್ತಕ್ಕಂಥದ್ದು, ಕಿಂಗ್ ಮೇಕರ್ ಆಗ್ತಕ್ಕಂಥದ್ದು ಪಂಚಮ ಸ್ಥಾನ ಶುಕ್ರ ಈ ಜಾತಕಕ್ಕೆ ತೋರಿಸ್ತದೆ. ಅದೇ ಶುಕ್ರ ಆರರ ಸ್ಥಾನದಲ್ಲಿದ್ದಾನೆ ಎಂದಾಗ ಆರರ ಸ್ಥಾನ ಎಲ್ಲ ರೀತಿಯಾದಂಥ ಲಾಭ, ಧನಯೋಗದ ಲಾಭವನ್ನು ತೋರ್ತಕ್ಕಂಥದ್ದಿರುತ್ತೆ. ತುಂಬ ಅದೃಷ್ಟವಂತರು ಸಹಿತವಾಗಿ, ಬುದ್ಧಿವಂತರು ಸಹಿತವಾಗಿ, ಜೊತೆಗೆ ಅನೇಕ ಟ್ರೇಡಿಂಗ್ ವಿಚಾರದಲ್ಲಿ ಗೆಲುವನ್ನು ಸಾಧಿಸ್ತಕ್ಕಂಥದ್ದು ಇವರ ಜಾತಕಕ್ಕೆ ತೋರಿಸ್ತದೆ. ಧಾರ್ಮಿಕವಾಗಿರ್ತಕ್ಕಂಥ ಸಂಗಾತಿಯನ್ನು ಪಡಿತಕ್ಕಂಥ ಸನ್ನಿವೇಶಗಳು ಇವರ ಜಾತಕಕ್ಕೆ ತೋರಿಸ್ತದೆ. ತುಂಬ ಶತ್ರುಗಳ ಮೇಲೆ ಜಯವನ್ನು ಸಾಧಿಸ್ತಕ್ಕಂಥ ವ್ಯಕ್ತಿತ್ವ ಇವರಲ್ಲಿ ಜಾಸ್ತಿ ಬರ್ತದೆ. ಮ್ಯಾಕ್ಸಿಮಮ್ ಕೋರ್ಟ್ ಕಚೇರಿ ವಿಚಾರದಲ್ಲಿ ಗೆಲುವು ಜಾಸ್ತಿ ಇರತಕ್ಕಂಥದ್ದು ಇವರ ಕನ್ಯಾ ರಾಶಿ ಕನ್ಯಾ ಲಗ್ನಕ್ಕೆ ಶುಕ್ರನ ತತ್ವ ಅಂತ ನೋಡಿದ್ವಿ. ಅದೇ ಕನ್ಯಾ ರಾಶಿ ಕನ್ಯಾ ಲಗ್ನಕ್ಕೆ ಸಪ್ತಮ ಸ್ಥಾನದಲ್ಲಿ ಶುಕ್ರನಿದ್ದಾನೆ ಎಂದಾಗ ಉಚ್ಚವಾಗಿರ್ತಕ್ಕಂಥ ಹೆಂಡತಿ, ಹೆಂಡತಿಯಿಂದ ಲಾಭವನ್ನು ಪಡಿತಕ್ಕಂಥದ್ದು ಜಾಸ್ತಿ ತೋರಿಸ್ತದೆ, ಅಭಿವೃದ್ಧಿ ಜಾಸ್ತಿ ಆಗ್ತಕ್ಕಂಥದ್ದು ತೋರಿಸ್ತದೆ, ಭಾಳ ವಿಶೇಷವಾಗಿರ್ತಕ್ಕಂಥ ಸುಂದರವಾಗಿರ್ತಕ್ಕಂಥ ಹೆಂಡತಿಯನ್ನು ಪಡಿತಕ್ಕಂಥದ್ದು ಜಾಸ್ತಿ ತೋರಿಸ್ತದೆ. ಆದರೆ ಒಂದು ವಿಚಾರ, ಇವರ ಹೆಂಡತಿ ಇವರ ಹಿಡಿತದಲ್ಲಿರೋದಿಲ್ಲ, ಇದೊಂದು ಡಿಫಾಲ್ಟ್. ನಿಮಗೆ ಸಪ್ತಮ ಸ್ಥಾನದಲ್ಲಿ ಶುಕ್ರ ಇದ್ದಾನೆ, ಉಚ್ಚನಾಗಿದ್ದಾನೆ, ಕಾರಕೋ ಭಾವನಾಶಾಯ, ಎಲ್ಲ ಚೆನ್ನಾಗಿರುತ್ತೆ, ಸುಂದರವಾಗಿರ್ತಕ್ಕಂಥ ಪತ್ನಿ ಎಲ್ಲ ಚೆನ್ನಾಗಿರ್ತಾರೆ. ಆದರೆ ಇವರ ಸಂಗಾತಿ ಇವರ ಕೈ ಹಿಡಿತದಲ್ಲಿರೋದಿಲ್ಲ, ಇವ್ರ ಮಾತು ಕೇಳೋದು ಕಷ್ಟ ಆಗ್ತದೆ. ಸ್ವಲ್ಪ ಮಟ್ಟಿಗೆ ಎರಡು ಮದುವೆಗಳು ಜಾಸ್ತಿ ಇರ್ತಕ್ಕಂಥ ಸನ್ನಿವೇಶ ಬರ್ತದೆ ಇವರ ಜಾತಕಕ್ಕೆ. ಅದೇ ಶುಕ್ರ ಅಷ್ಟಮ ಸ್ಥಾನದಲ್ಲಿದ್ದಾನೆ ಎಂದಾಗ ಸ್ವಲ್ಪ ನಿಗೂಢ ಕಾರ್ಯಗಳಲ್ಲಿ ತಲ್ಲೀನರಾಗ್ತಕ್ಕಂಥದ್ದಿರುತ್ತೆ. ಮಧ್ಯಮ ವಯಸ್ಸಿನವರೆಗೂ ಸ್ವಲ್ಪ ಸಂಕಷ್ಟಗಳು ಕಾಡ್ತಕ್ಕಂಥದ್ದಿರುತ್ತೆ, ತೊಂದರೆಗಳು ಕಾಡ್ತಕ್ಕಂಥದ್ದಿರುತ್ತೆ. ಪೂರ್ವಜರ ಆಸ್ತಿ ಲಭ್ಯ ಆಗ್ತಕ್ಕಂಥದ್ದು ಇವರ ಜಾತಕಕ್ಕೆ ತೋರಿಸ್ತದೆ. ಜೊತೆಗೆ ಸ್ವಲ್ಪ ಮಟ್ಟಿಗೆ ನಷ್ಟವನ್ನು ಅನುಭವಿಸ್ತಕ್ಕಂಥದ್ದು, ಈ ಪೂರ್ವಜರ ಆಸ್ತಿಯನ್ನು ನಷ್ಟವನ್ನು ಅನುಭವಿಸ್ತಕ್ಕಂಥ ಸನ್ನಿವೇಶಗಳು ಕೂಡ ಇವರ ಕುಟುಂಬಕ್ಕೆ ಬಾಗ್ತವೆ. ಹಾಗಿದ್ರೆ ಒಂದು ರೀತಿಯಾಗಿ ಪ್ರಕ್ಷುಬ್ಧವಾಗಿರ್ತಕ್ಕಂಥ ವಾತಾವರಣ ಇವರ ಜಾತಕಕ್ಕೆ ತೋರಿಸುತ್ತೆ. ಅನೇಕವಾಗಿರ್ತಕ್ಕಂಥ ಸ್ತ್ರೀ ಒಂದು ವಿಚಾರದಲ್ಲಿ ಸಮಸ್ಯೆಯನ್ನು ಮಾಡ್ಕೊಳ್ತಕ್ಕಂಥ ಸನ್ನಿವೇಶ ಇವರ ಜಾತಕಕ್ಕೆ ಬರ್ತದೆ. ಸಾಧ್ಯವಾದಷ್ಟು ಶುಕ್ರ ಇಲ್ಲಿ ಅಷ್ಟಮ ಸ್ಥಾನದಲ್ಲಿ ಸ್ವಲ್ಪ ಕಡಿಮೆ ಲಾಭವನ್ನು ಕೊಡ್ತಕ್ಕಂಥದ್ದಿರುತ್ತೆ. ಆದರೆ ಸುರಾಧಿಪತಿ ಅಸುರ ಸ್ಥಾನದಲ್ಲಿ ಒಮ್ಮೊಮ್ಮೆ ಅಧಿಕವಾಗಿರ್ತಕ್ಕಂಥ ಧನಪ್ರಾಪ್ತಿ ಆಗ್ಬಿಡುತ್ತೆ. ಹಾಗೆ ಶುಕ್ರ ಒಂಬತ್ತರ ಸ್ಥಾನದಲ್ಲಿದ್ದಾನೆ ಎಂದಾಗ ಭಾಳ ವಿಶೇಷವಾಗಿ ಅದೃಷ್ಟವಂತರು, ಧಾರ್ಮಿಕವಾಗಿರ್ತಕ್ಕಂಥ ಸ್ವಭಾವತಃ ಇರ್ತಕ್ಕಂಥದ್ದಿರುತ್ತೆ. ಕುಟುಂಬಕ್ಕೆ ಹೆಚ್ಚಿನದಾಗಿ ತನ್ನ ಒಂದು ಪ್ರಯತ್ನದ ಮೂಲಕ, ಬುದ್ಧಿವಂತಿಕೆಯ ಮೂಲಕ ತನ್ನ ಸಂಗಾತಿ ಕುಟುಂಬವನ್ನು ಚೆನ್ನಾಗಿ ನೋಡ್ಕೊಳ್ತಕ್ಕಂಥ ಸನ್ನಿವೇಶ ಬರ್ತದೆ. ಅನೇಕವಾಗಿ ಅಂದರೆ ಫಾರಿನ್ ಹೋಗ್ತಕ್ಕಂಥದ್ದು, ವಿದೇಶದಲ್ಲಿ ವ್ಯಾಸಂಗವನ್ನು ಮಾಡ್ತಕ್ಕಂಥದ್ದು ಸನ್ನಿವೇಶ ಬರ್ತದೆ. ಉತ್ತಮವಾಗಿರ್ತಕ್ಕಂಥ ತಾಯಿಯ ಮೂಲಕ ಅಭಿವೃದ್ಧಿಯನ್ನು ನೋಡ್ತಕ್ಕಂಥ ಸನ್ನಿವೇಶಗಳು ಬರ್ತವೆ. ಒಂಬತ್ತರ ಸ್ಥಾನ ಅದೃಷ್ಟವಂತರು ಕೂಡ ಇದ್ದಕ್ಕಿದ್ದಾಗೆ ಅಭಿವೃದ್ಧಿ ಬರ್ತಕ್ಕಂಥದ್ದು ಇವರ ಜಾತಕಕ್ಕೆ ತೋರ್ತದೆ. ಅದೇ ರೀತಿ ಶುಕ್ರ ದಶಮ ಸ್ಥಾನದಲ್ಲಿದ್ದಾನೆ ಎಂದಾಗ ಭಾಳ ವಿಶೇಷವಾಗಿ ಉತ್ತಮವಾಗಿರ್ತಕ್ಕಂಥ ಶಿಕ್ಷಕ, ಮಧ್ಯಮ ವಯಸ್ಸಿನಲ್ಲಿ ವ್ಯವಹಾರವನ್ನು ಪ್ರಾರಂಭವನ್ನು ಮಾಡ್ತಕ್ಕಂಥ ಶಕ್ತಿ ಇವರಲ್ಲಿರ್ತಕ್ಕಂಥದ್ದಿರುತ್ತೆ. ಅನೇಕ ರೀತಿಯಾದಂಥ ಹೆಸರು ಕೀರ್ತಿ ಪ್ರತಿಷ್ಠೆಯನ್ನು ಹೊಂದತಕ್ಕಂಥದ್ದು ಇವರ ಜಾತಕಕ್ಕೆ ತೋರಿಸ್ತದೆ. ಅದೃಷ್ಟವಂತರು ಇದ್ದಕ್ಕಿದ್ದಾಗೆ ಧನಾಗಮ ಬರ್ತಕ್ಕಂಥದ್ದಿರುತ್ತೆ. ಹಿರಿಯರ ಒಂದು ತಂದೆಯ ಮೂಲಕ ಆಸ್ತಿಯನ್ನು ಆಸ್ತಿ ಅಂತಸ್ತನ್ನು ಪಡಿತಕ್ಕಂಥದ್ದಿರುತ್ತೆ. ಸ್ವತಃ ಪರಿಶ್ರಮ ಪದ್ಯ ಅಂದರೆ ಪರಾಕ್ರಮಿಯಾಗಿರ್ತಕ್ಕಂಥದ್ದು ಇವರ ಜಾತಕಕ್ಕೆ ತೋರ್ತದೆ. ಶುಕ್ರ ದಶಮ ಸ್ಥಾನದಲ್ಲಿ ಖಂಡಿತವಾಗಿ ಹೆಸರು ಕೀರ್ತಿ ಸಂಪಾದನೆಯನ್ನು ಮಾಡ್ತಕ್ಕಂಥದ್ದು ಇವರ ಜಾತಕಕ್ಕೆ ಲಭ್ಯ. ಅದೇ ಶುಕ್ರ ಹನ್ನೊಂದರ ಸ್ಥಾನದಲ್ಲಿದ್ದಾನೆ ಎಂದಾಗ ಆರಾಮದಾಯಕವಾಗಿರ್ತಕ್ಕಂಥ ಜೀವನ, ಸೊಫಿಸ್ಟಿಕೇಟೆಡ್ ಆಗಿರ್ತಾರೆ. ತುಂಬ ಕೆಲಸ ಕಡಿಮೆ ಇದ್ದರೂ ಕೂಡ ಸಂಬಳ ಜಾಸ್ತಿ ಇರ್ತಕ್ಕಂಥದ್ದು, ಅದೃಷ್ಟವಂತರು ಕೂಡ ಆಗ್ತಕ್ಕಂಥದ್ದು ಇರುತ್ತೆ. ಅನೇಕ ವಿದೇಶ ವ್ಯವಹಾರಗಳೊಂದಿಗೆ ಉತ್ತಮ ಬಾಂಧವ್ಯತೆಯನ್ನು ಕೊಡ್ತಕ್ಕಂಥದ್ದು ಇರುತ್ತೆ. ಟ್ರೇಡಿಂಗಲ್ಲಿ ಉತ್ತಮ ಜ್ಞಾನವನ್ನು ಕೊಡ್ತಕ್ಕಂಥದ್ದು ಇವರ ಜಾತಕಕ್ಕೆ ತೋರಿಸುತ್ತೆ. ಅದೇ ಶುಕ್ರ ಹನ್ನೆರಡರ ಸ್ಥಾನದಲ್ಲಿದ್ದಾನೆಂದಾಗ ವಿದೇಶದ ಪ್ರಯಾಣಗಳು ಜಾಸ್ತಿ ಬರ್ತಕ್ಕಂಥದ್ದು ಸಾಧ್ಯತೆ ತೋರಿಸ್ತದೆ. ಅತಿ ಅನೇಕವಾಗಿ ಸಂತೋಷಕ್ಕೋಸ್ಕರ ಖರ್ಚುಗಳನ್ನು ಜಾಸ್ತಿ ಮಾಡ್ತಕ್ಕಂಥದ್ದು ನೋಡ್ಬೋದು. ಇಲ್ಲೀಗಲ್ ಆಕ್ಟಿವಿಟೀಸ್ ಸ್ವಲ್ಪ ಮಟ್ಟಿಗೆ ಜಾಸ್ತಿ ತೋರ್ತದೆ. ಹಣಕಾಸಿನಲ್ಲಿ ಸ್ವಲ್ಪ ಮಟ್ಟಿಗೆ ಅಡೆತಡೆಗಳು ಬರ್ತಕ್ಕಂಥ ಸನ್ನಿವೇಶ ಬರ್ತದೆ. ಕುಟುಂಬದೊಟ್ಟಿಗೆ ವ್ಯಾಜ್ಯಗಳು ಸಣ್ಣ ಪುಟ್ಟ ಕಾಣಿಸ್ತಕ್ಕಂಥದ್ದು ಹನ್ನೆರಡರ ಸ್ಥಾನದಲ್ಲಿ ತೋರ್ತದೆ. ಸೌಜನ್ಯವಾಗಿರ್ತಕ್ಕಂಥದ್ದು ಮತ್ತು ಭಾಳ ವಿಶೇಷವಾಗಿ ಇವರು ಸೌಜನ್ಯವಾಗಿ ಕಂಡರೂ ಸಹಿತವಾಗಿ ಭಾಳ ವಿಶೇಷವಾಗಿ ಒಳಗಡೆ ಭಾಳ ಸ್ಟ್ರಾಂಗ್ ಇರ್ತಕ್ಕಂಥ ವ್ಯಕ್ತಿತ್ವ ಇವರ ಜಾತಕಕ್ಕೆ ತೋರಿಸ್ತದೆ. ಈ ಹನ್ನೆರಡು ಸ್ಥಾನಗಳು ಅಂತ ನೋಡಿದ್ವಿ. ಕನ್ಯಾ ರಾಶಿ ಕನ್ಯಾ ಲಗ್ನಕ್ಕೆ ಇವೆಲ್ಲ ಕೂಡ ಶುಕ್ರನ ತತ್ವದ ಆಧಾರದ ಮೇಲೆ ತಿಳಿಸಿದ್ದೇನೆ. ಯಾವ ನಿಮ್ಮ ಲಗ್ನದಿಂದ ಎಲ್ಲಿದೆ ನೋಡ್ಕೊಳ್ಳಿ ಶುಕ್ರ. ಲಗ್ನ is the more important. ಯಾರಿಗೆ ಶುಕ್ರ ಸಮಸ್ಯೆ ಇದೆಯೋ ಸಾಧ್ಯವಾದಷ್ಟು ದುರ್ಗಾರಾಧನೆಯನ್ನು ಮಾಡಿ. ಬಿಳಿಯ ಜೋಳ, ರೇಷ್ಮೆ ವಸ್ತ್ರಗಳನ್ನು ದಾನ ಕೊಡ್ತಕ್ಕಂಥ ಕೆಲಸ ಮಾಡಿ. ಇರುವೆ ಗೂಡಿಗೆ ಆಗಿಂದಾಗೆ ಸಕ್ಕರೆಯನ್ನು ಹಾಕಿ. ಓಂ ದ್ರಾಂ ದ್ರೀಂ ದ್ರೌಂ ಶುಂ ಶುಕ್ರಾಯ ನಮಃ, ಓಂ ದ್ರಾಂ ದ್ರೀಂ ದ್ರೌಂ ಸಹ ಶುಕ್ರಾಯ ನಮಃ, ಈ ಮಂತ್ರಗಳನ್ನು ಸಾಧ್ಯವಾದಷ್ಟು ಹೇಳಿ. ಖಂಡಿತವಾಗಿ ನಿಮಗೆ ಸಮಸ್ಯೆಯ ಪ್ರಮಾಣ ಕಡಿಮೆ ಆಗುತ್ತೆ. ಆ ತಾಯಿಯ ಆಶೀರ್ವಾದ ಸಿಗ್ತಕ್ಕಂಥದ್ದಿರುತ್ತೆ. ದುರ್ಗಾ ಆರಾಧನೆಯನ್ನು ಮಾಡಿದಷ್ಟು ಕೂಡ ಶುಕ್ರ ನಿಮ್ಮ ಜಾತಕದಲ್ಲಿ ಸಮಸ್ಯೆ ಇದೆ ಅಂದಾಗ ಸಂಗಾತಿ ಒಳ್ಳೆಯವ್ರು ಸಿಗ್ತಕ್ಕಂಥದ್ದಿರುತ್ತೆ. ಓಂ ಶ್ರೀಂ ಶ್ರೀಯೈ ನಮಃ ಈ ಮಂತ್ರಗಳು ಅತಿಯಾದಂಥ ಅಭಿವೃದ್ಧಿಯನ್ನು ತಂದುಕೊಡ್ತಕ್ಕಂಥದ್ದಿರುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.